Hello everyone, welcome back to Preethi's Prapancha. ಎಲ್ಲಿಗೆ ಬಂದಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಹೊಲದ ಹತ್ರ ಬಂದಿದ್ದೀವಿ. ಇಲ್ಲಿ ಹೊಳೆ ಹತ್ರದಲ್ಲೇ ಇದೆ. ಏನೇ ಅಂತಾರೆ, ಮುಳುಗಡೆ ಅಂತ ಹೇಳ್ತಾರೆ ಇಲ್ಲಿ. ಆ ಮುಳುಗಡೆ ಹತ್ರ ಬಂದಿದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಲ್ರೆಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಬಟ್
ಕರ್ಣನ birthday next day vlog start ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸ್ಕೂಲಿಗೆ ರಜಾ ಕೊಟ್ಟಿದ್ದಾರೆ, ಮಳೆ ತುಂಬ ಬರ್ತಿದೆ ಅಂತ ಹೇಳಿ. ಹಾಗಾಗಿ ಊರಲ್ಲೇ ಉಳ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದು ನಾನು ಮಮ್ಮಿ ಇಬ್ಬರೂ ಮಾತಾಡ್ಕೊಂಡು ಕೂತಿದ್ವಿ ಬೆಳಬೆಳಿಗ್ಗೆನೆ. ಹಾಗೆ ಬಲೂನ್ಸಲ್ಲಿ ಮಕ್ಕಳು ಆಟ ಆಡ್ತಿದ್ರಲ್ಲ, ಹಾಗೆ ಮಮ್ಮಿಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮಮ್ಮಿಗೆ ಮುಂದೆ ಮಾಡಿ ತೋರಿಸ್ದೆ. ಅದು ಸಕ್ಸಸ್ಫುಲ್ ಆಯಿತು. ಮಕ್ಳಿಗೆ ಮಾಡಿ ತೋರಿಸಿದ್ರೆ ಮಕ್ಕಳು ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಮಕ್ಕಳು ಮುಂದೆ ಟ್ರೈ ಮಾಡಿದ್ವಿ. ಆದರೆ ಏನಾಗೋಯ್ತು ಅಂತ ನೋಡಿ.
ಏನ್ ಮಾಡ್ತಾ ಇದೀರಿ?
ಏನೋ ಮಾಡ್ತಾ ಸುಮ್ಮನಿಲ್ಲ, ಜಾಸ್ತಿ ಆಗೋಯ್ತು ಬೆಂಕಿ.
ಈಗ ಸರ್ಕೆ ಸುತ್ತೋಯ್ತದೆ.
ಇಲ್ಲ, ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ನೋಡಿ. ಒಡೆದೋಯ್ತದೆ ಈಗ ಹಾಕಿದ್ರೆ.
ಹಾಂ,
ಇರು ಇರು, ಇಲ್ಲ ಬೆಂಕಿಲಿ ತನ್ಕೊಬತ್ತೈತು ರೀ. ಈಗ ಇದು ಕಚ್ಕೊಬಿಟ್ರೆ ಇಲ್ಲೆಲ್ಲ ಬೆಂಕಿಲಿ ಬಿಸಿ ಆಗೋಯ್ತು.
ಆಯ್ತು ಆಯ್ತು, ಈಗ ಹಾಕಿ.
ವಾಡೋಯ್ತು ತೆಗೆದ್ಬಿಟ್ಟು ಪಟ್ಟ ಅಂತ ಈಗ. ಕಣ್ಗಾಸ್.
ನಂದು ಈ ಥರ ತರಲೆ ಎಕ್ಸ್ಪೆರಿಮೆಂಟ್ಸ್ಗೆಲ್ಲ ನಮ್ಮ ಮಮ್ಮಿ ಸಪೋರ್ಟ್ ತುಂಬ ಇರುತ್ತೆ. ನಾವಂತೂ ಸಿಕ್ಕಾಪಟ್ಟೆ ನಗಾಡಿದ್ವಿ. ಆಮೇಲೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಡಿಸ್ಕಷನ್ ಮಾಡಿಕೊಂಡು, ಹೇಗೋ ಮಳೆ ಬರ್ತಿದೆ, ಹೊಳೆ ಹತ್ರ ಹೋಗೋಣ, ಹೊಲದ ಹತ್ರ ಎಲ್ಲ ನೋಡಿಕೊಂಡು ಹೊಳೆ ಹತ್ರ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ಮಾತಾಡಿಕೊಂಡು ಫೈನಲಿ ತಿಂಡಿ ಮುಗಿಸ್ಕೊಂಡು ಎಲ್ಲರೂ ಹೊರಡ್ತಿದ್ದೀವಿ.
ಎಲ್ಲರೂ ಇವಾಗ ನಡ್ಕೊಂಡು ಹೋಗ್ತಿದೀವಿ. ನೆನೆ ಸಂಜೆ ಬಂದೆ ಅಜ್ಜಿ. ಹ್ಞೂ, ಹೊಲ್ದತ್ರ. ಹ್ಞೂ, ತಿಂಡಿ ಮಾಡಿದ್ರಾ? ಹ್ಞೂ, ಏ ಇಲ್ಲ ಬೇಡಿ, ಮಾಡ್ದು. ಮುಂದೆ ಹೋಯ್ತಾ ಅಲ್ಲಿ ಈ ಬನ್ನಿ. ಏ ನಿಧಾನ, ಅವಳನ್ನ ನಿಧಾನ ಕರ್ಕೊಂಡೋಗ್ರ. ತಗುದ್ರು. ಹೋಗು, ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊಳ್ರ. ಹೋಗು, ಕರ್ಣದ ಕೈ ಹಿಡ್ಕೋಗು. ಚಾರು, ಕರ್ಣನ್ ಕೈ ಹಿಡ್ಕೋಗು. ಆ ಕಡೆ ಹಿಡ್ಕೊ. ಯಪ್ಪ ರಾಮ, ಇವ್ರದ್ದು ಮೂರು ಜನದ ಜಗಳ ಮುಗಿಯಲ್ಲ. ಇಟ್ಕೊಳ್ಳ ಆ ಕಡೆ, ಆ ಕಡೆ ಕೈ ಹಿಡ್ಕೊಳ್ಳೋಳ್ದು. ಕಣ್ಗೆ ಇಟ್ಬಿಟ್ಟಿರೋಳ್ಗೆ. ಹೋಲ್ಡ್ ಇಟ್ಕೋಪ.
ಏಯ್ ಏಯ್ ಏಯ್, ಗೊಜ್ಜೆ ಗೊಜ್ಜೆ ಗೊಜ್ಜೆ.
ಅಯ್ಯೋ,
ಈಗ ಬಿಡ್ರ ಬಿಡ್ರಲ್ಲ, ಛತ್ರಿ ಬಿಡ್ರಲ್ಲ, ಈಗ ಮಳೆ ಬತ್ತಲಾಗತ್ತೆ.
ಮಳೆ ಬತ್ತೆಲ್ಲ ಕೊಡಿ.
ಮಳೆ ಬಂದಾಗ ಹಿಡ್ಕೊಳ್ಳೋರಿ ಬಿಡಿ ಈಗ.
ಇಲ್ಲ ಕದೆ, ಮಳೆ ಬತ್ತಲ್ಲ, ಬಿಡ್ರಲ್ಲ. ಮುಂದೆ ನೋಡ್ಕೋಗಿ.
ರೋಡ್ ಇಷ್ಟು ಚೆನ್ನಾಗಿದೆ, ಅವರು ಓಡ್ತಾರೆ, ರನ್ನಿಂಗ್ ರೇಸ್ ಮಾಡ್ತಾರೆ. ಅವ್ರ ಮಾವನ ಫ್ರೆಂಡ್ಸ್ ಎಲ್ಲ ಇವನಿಗೂ ಫ್ರೆಂಡ್ಸು ಕಣ. ಸ್ಟಾಪ್. ಇಲ್ಲೆಲ್ಲ ಇಲ್ಲಿಂದ ಹೋಗಿದ್ದ ಕಣ್ ಮಮ್ಮಿ ಅವತ್ತು, ಇಲ್ಲಿಂದ ಹೋಗಿದ್ದ ಹೊಲ್ದ ಹತ್ರ ಹೋಗಕ್ಕೆ.
ಆ ಕಡೆಯಿಂದಲೇ ಹೋಗಿದ್ದು.
ಅಲ್ಲ, ನಾವು ಈ ಕಡೆಯಿಂದ ಹೋಗಿದ್ರು ಅಂತ.
ಇಲ್ಲಿಂದ ಹೋಗ್ಬೋದ?
ನಮ್ಮ ಮಮ್ಮಿ ನಡ್ಕೊಂಡ್ ಬತ್ತೈತಿ ಇವತ್ತು, ನಡೀದೇ ಇರೋದು.
ಅದಕ್ಕೆ ವೆಂಕಟೇಶ ಹೆಂಗ್ ಅನ್ಬಿಟ್ಟವನೆ ಫಸ್ಟ್.
ಅವ್ರ ಮಗ ವಾರ್ನಿಂಗ್ ಕೊಟ್ಟು ಕಳ್ಸೋರೆ, ಹುಷಾರಿಲ್ಲ ಅಂತ ಏನು ಹೇಳ್ಬಾರ್ದಂತ.
ನೀನೇನಾರು ಹುಷಾರಿಲ್ಲ ಅಂತ ಮನೆ ಕಂಬಿಟ್ರೆ ಬಿದ್ದಿದ್ದು ಕಾಲು ಕೈ ಮುರ್ಗಿರ್ಕೊಂಡು ಮನೆಯಲ್ಲಿರೋ ಅಂತ.
ಇವ್ರ ಗಾಡೀಲಿ ಬರ್ತೀನಿ ಅಂತ ಅಂದ್ಬಿಟ್ಟು ನಾವೆಲ್ಲ ನಡ್ಕೊಂಡ್ ಬರ್ತಾ ಇದೀವಿ ಅಂದ್ಬಿಟ್ಟು ಇವರು ನಡ್ಕೊಂಡ್ ಬರ್ತಾರೆ ತಿರ್ಗಿ ಹಂಗೆ.
ಬಿಸಿಲು ಬರ್ತದೆ ಅಂತ ಕೊಯ್ತಾವೆಲ್ಲ ಅದಕ್ಕೆ.
ಯಾಕೆ ಆ ಕಡೆ ಬರುವಾಗ ನೆನ್ಕೊಳಕದ್ ಬರೋದು ಬನ್ನಿ ಯಾಕೆ.
ಇವ್ರು ಮಳೆ ಬರುತ್ತೆ ಅಂತ ಹೇಳ್ತವ್ರೆ, ಆದ್ರೆ ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ.
ಸಾರುನೆಲ್ಲ ಒಣಗೋಯ್ತು.
ಸಾಕಿಷ್ಟಿದ್ರೆ ಬಿಸಿಲು ಬರಬಾರ್ದು, ಇಷ್ಟಿದ್ರೆ ಸಾಕು, ಮಳೆನೂ ಬರಬಾರ್ದು.
ಬರ್ಬೋದು ಒಳ್ಳೆ.
ಹಂಗುತ್ತೆ ಯಾವಾಗದೆ ನೋಡ್ರಿ ಎಷ್ಟು ಮಾಡ್ತಾರೆ.
ಉಲ್ಟಾ ಕಲ ಕಣ, ಉಲ್ಟಾ.
ಇದ್ರಲ್ಲೇ ಪಿ
ಅದ್ರ ಎಲೆನೂ ಇದೇ ತರ ಇರೋದು.
ಉಲ್ಟಾ ಕಲೆ.
ನೇರಳೆ ಹಣ್ಣು ಮರನೂ ಇದೆ.
ಕಿತ್ಕೋ ಕಿತ್ಕೋ.
ಸಂಪಿಗೆ ಬಿದ್ದೈತೆ. ಸಂಪಿಗೆನ ಏನಿದು? ಏನು ಹೂವ ಇದು? ಕಣಿಗ್ಲೆ.
ದೇವಸ್ಥಾನಕ್ಕೆ ಹೋದ್ರೆ ಆ ಹೂವನೇ ತರೋದು. ಆ ಕಡೆ ಇದೆ ನೋಡು ಪ್ರೀತಿ ಅಲ್ಲಿ.
ಮೊಗ್ಗು ಚೆನ್ನಾಗಿಲ್ಲ, ಮಣ್ಣಾಗೈತೆ. ನಡೀರಿ.
ಪಿಪಿ ಮಾಡ್ತಿದ್ರಲ್ಲ, ಪಿಪಿ ಕಿತ್ಕೊಬಿಟ್ಟಾಳೆ, ಚೆನ್ನಾಗಿರೋದು.
ಗೊತ್ತಿಲ್ಲ ಕಣಂಟಿ.
ಚೆನ್ನಾಗಿ ಮಾಡ್ತಾರೆ.
ಅಮ್ಮ ಹಂಗ ಅಮ್ಮ ತೂತ್.
ಅಯ್ಯೋ, ಉಗುದಕ್ಕೆ ಆಯ್ತಲ್ಲ.
ಹ್ಞೂ, ತಾಳಿ ಎಲ್ಲರೂ ಒಂದೊಂದು.
ಕರಿ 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 ಕರಿ.
ಯಾಕದು ಮಡ್ಕೊಳಕ್ಕೆ?
ಮುಡ್ಕೊಳ್ಳಲ್ವ ಇದನ್ನ?
ಅದೇನೋ ಗೊತ್ತಿಲ್ಲ, ಮಡಿಯಕ್ಕಿಲ್ಲ.
ಏ, ಮುಡ್ಕೋಬಾರ್ದು.
ಹೌದಾ?
ಮುಡ್ಕೋಬಾರ್ದು.
ಸಿಕ್ಕಿಲ್ಲ, ಇಟ್ಕೊ. ತಗೋ ತಗೋ, ಇಟ್ಕೋ. ಸಂಖ್ಯೆ ಮಾಡ್ತೀಯ.
ನಿಧಾನ ನಿಧಾನ ಚಾರು.
ಕಾಲ್ ನೋವು ಅನ್ಬೇಕು. ಹುಣಸೆ ಮರ ಎಲ್ಲ ಚಿಗುರು ಬಿಟ್ಟೈತೆ. ಹೂವು, ಹುಣಸೆ ಹೂವು ಇದು ತಿಂತಾರೆ.
ಚೆನ್ನಾಗಿರ್ತದೆ ತಿನ್ನಕ್ಕೆ.
ಕಿತ್ಕೋ.
ತಿನ್ನೋದ ಇದು?
ಹ್ಞೂ, ಉಳ್ಳುಡಿ ಥರ ಇರ್ತದೆ. ಚೆನ್ನಾಗಿಲ್ವಾ? ಇಲ್ಲ ಐತಲ್ಲ, ಇದಲ್ವಾ?
ಅದೇ ಹೂವೇ ಅದು, ಮೊಗ್ಗು ಹೂವು ಆಗಿದೆ.
ಅದೇ.
ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಉದುರಿಸ್ಬೇಕಾಗಿ ಉದುರ್ತದೆ ಮೇಲಿಂದ.
ಅವ್ರು ಹೊರಟೆ ಹೋದ್ರು. ಹುಣ್ಸೆ ಕಾಯಿ ತಿಂದಾಗಿರುತ್ತಲ್ಲ, ಅದೇ ಟೇಸ್ಟು. ಇಲ್ಲಿ ಹೊಳೆಲ್ಲ ಆಟ ಆಡಿದ್ದ ಪುಟ್ಟ ನೆನ್ಪೈತಾ?
ಇಲ್ಲಿ.
ಪಾರಕ್ ಅವ್ರು ಬಂದಿದ್ರಲ್ಲ ಅವಾಗ.
ಮಣಿ ಹೊಂಟು.
ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ನನ್ನ ಹೊಳೆಲ್ಲ ಆಟ ಆಡಿದ್ದು.
ಹಸಿ ಹುಣ್ಸೆಕಾಯಿ ತಿಂದಂಗೆ ಆಯ್ತದೆ.
ನಮ್ಮಪ್ಪ ಬಂದು ಬೈಕೊಂಡು ಕರ್ಕೊಂಡು ಹೊರ್ಟೋಗಿತ್ತು.
ತಿಂಡಿ ತರ್ಬೇಕಾಗಿತ್ತು ಏನಾರು. ನಾಗನ ಅಂಗಡಿ ಬರ್ತೇವೆ ನಂಗೆ ಅಲ್ಲಿ.
ನೀ ಅದ್ ತಿಂಡಿ ಮತ್ತೆ
ಕಡಲೆಪುರಿ, ಬಿಸ್ಕೆಟ್ ಅವೇನಾರು ತಗೋಬೋದಾಗಿತ್ತು.
ಅಟ್ಲೀಸ್ಟ್ ಒಬ್ರು ಬೈಕ್ ತಂದಿದ್ರು ಹೋಗಿ ತಂದ್ಬಿಡ್ಬೋದಾಗಿತ್ತು. ಇನ್ಯಾರು ಬರಂತವ್ರು ಇಲ್ಲ ಈಗ. ಅಭಿಯಾನನೂ ಬರಲ್ಲ ಬೈಯೋದೆ, ವೆಂಕಟೇಶನು ಬೈಯೋನೆ. ಅದನ್ನೇ.
ನೀರು ಬಾಟ್ಲ್ ಹಾಕೊಂಡ್ಬಿಡ್ತಾರೆ,
ಹೇಗೆ ನಡ್ಕೊ ಬರ್ತಾರೆ.
ತಿನ್ನಕ್ಕೆ ಕೊಡ್ತಾರೆ.
ಇದು
ಕಾಚಿಕಾಯಿ.
ಕಾಶಿಕಾಯಿ.
ಅಯ್ಯೋ.
ಗಾಡಿ ಮಾಡ್ಕೊಂಡು ಆಟಾಡ್ತಿದ್ವಿ ಇದ್ರಲ್ಲಿ, ಇನ್ವಿಟೇಷನ್ ಕಾರ್ಡ್ ಹಾಕ್ಬಿಟ್ಟು.
ಎಲ್ಲ ಇದೇ ಇರೋದು ಕರೆ.
ಅದೇ.
ಬಂದೆ ಸ್ಕೂಲಿಂದ ಬಂದಡಿಕೆ ಏನು ಕೆಲಸ ಇಲ್ಲ ಕಾಶಿ.
ಏನದು, ಅಂಚಿನ ಕಡ್ಡಿ, ಇನ್ವಿಟೇಷನ್ ಕಾರ್ಡು, ಇದು ಇವು ಮೂರು ಯೂಸ್ ಮಾಡ್ಕೊಂಡು ಗಾಡಿ ದಾರ ಕಟ್ಕೊಂಡು ಎಳ್ಕೊಂಡು ಹೋಗೋದು.
ಸ್ಕೂಲಿಂದ ಏನು ಕೆಲಸ ಇಲ್ಲ.
ಇದು ಎಷ್ಟು ಗಮ್ಮಂತದೆ ಗೊತ್ತಾ ಹೂವು. ಇಲ್ಲಿ ಮೈದ್ನಳ್ಳಿ ಕೆರೆ ಹತ್ರ ಐತೆ, ರೋಡ್ಗೆ ಗಮ್ಮಂತ ಇರ್ತದೆ.
ಅದು ಯಾವಾಗಲೂ ಬರ್ತಲ್ಲ ನೀರು ಇದಕ್ಕೆ.
ಮಳೆ ಹುಯ್ಬೇಕು.
ಇಲ್ಲಿ ಬಿಳ್ಕೆರೆ ಕೆರೆ ಅಂತೂ ಕೆರೆ ಐತ ಅಲ್ಲಿ ಅನ್ನಂಗೆ ಆಗ್ಬಿಟ್ಟೈತೆ. ಕೆರೆ ಇದು ನೀರೇ ಇಲ್ಲ ಒಂದು ಸ್ವಲ್ಪನೂ, ಫುಲ್ ಡ್ರೈ ಆಗ್ಬಿಟ್ಟೈತೆ.
ಅದನ್ನೇ ಇರು ಇರು ತೋರಿಸ್ತೀನಿ ಇರು.
ಅದು ಎಲ್ಲರಿಗೂ ಸುಮ್ಮ ಬರೋಕಿಲ್ಲ.
ಎಲ್ರಿಗೂ ಬರಲ್ಲ, ಟ್ರಿಕ್ಸ್ ಇರಬೇಕು, ನಮ್ಗಳಿಗೆ ಮಾತ್ರ ಬರೋದು.
ಕೊಡಿ ಕೊಡಿ ಕೊಡಿ, ಅದ್ರಲ್ಲೂ ಹೋಗ್ತೀನಿ.
ತಗೋ.
ನಾನು ಹೋಗ್ತೀನಿ.
ಇವ್ರುಗಳೆಲ್ಲ ಊದಂಗ್ ಆಗ್ಬಿಟ್ರೆ.
ಬರೀಕಿರಕತ್ ಬಾ ಮಗನ ಎಸ್ಪಟ್ ಈಗ. ಇಲ್ಲಿ ಓದ್ಬೇಕು, ಹಾಂ, ಅಲ್ಲಿ ಓದ್ಬೇಕು ಈಗ. ಊರು ಊರು ಜೋರಾಗೆ.
ಇರು ಇರು ಸರ್, ಕೊಡ್ತೀನಿ. ದುಡ.
ಹ್ಞೂ, ಹೊಡೆದೋಯ್ತು ಬಿಡು.
ವಾ.
ಪಟಾಕಿ ಹೊಡಿತಾರ ಪಟಿಯ ಅಲ್ಲಿ ಹೊಡ್ಕೊಂಡು
ಓ, ಇಡು, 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 ಕಣ.
ಕಾಣಿಲ್ಲ.
ಕೊಡಿ ಕೊಡಿ, ನಾನು ಹೋಗ್ತೀನಿ.
ಇರು ಇರು, ಇನ್ನೊಂದ್ಸರಿ ಬರ್ಸ್ತೀನಿ. ನಡೀರಿ, ಫಾಸ್ಟ್ ಆಗಿ ಬರ್ತೀವಿ.
ನಾನು ನಾನು
ಓಡೇ ಬಿಟ್ಟೆವು.
ತಗೋ, ಹೌದು, ನಾನು ಬರ್ಸ್ತೀನಿ, ನಂದು ವಿಡಿಯೋ ಮಾಡಿ.
ಕೊಡಿ, ನಾನುವೆ ನಾನುವೆ.
ತಗೋ, ಬರ್ಸ್ತಗೋ. ಬತ್ತ ಉದ್ದಕ್ಕಲ್ಲಿ ಸಿಗ್ತವೆ, ಹೋಗ್ಸೋಣ.
ಹೆಂಗ ಊದೋದು? ಇರಿ, ಊದ್ತೀನಿ.
ಕಡ್ಲೆಕಾಯಿ ಎಲ್ಲ ಹಾಕಿಲ್ಲ ಬೇಗ ಈ ಸೀಸನ್.
ಡುಡ ಡುಡ ಡುಡ.
ಪಟಾಕಿ ಬರೀತಾ ಇರೋದು ಎಲ್ಲಿ? ಅಮ್ಮ, ನಾನು ಮಾಡಿದೆ.
ಇಲ್ಲಿ ಇಲ್ಲಿ
ಬಂತಾ?
ಇಲ್ಲಿ ಹೋಯ್ತಾ, ಅಲ್ಲಿ ಎಲ್ಲಿ ಎಲ್ಲಿಗೆ ಅಲ್ಲೊಳ ಕಣ ಇನ್ನೂ ಹೋಯ್ತವೆ.
ಬಡಿತು.
ಇನ್ನೊಂದ್ಸರಿ ಡುಡ. ಚೆನ್ನಾಗಿ ಕಾಣಿಸ್ತೈತಾ? ಇದ್ರಲ್ಲ.
ಮನೇಲಿ ನೆನೆ ಪ್ರೋಗ್ರಾಮ್ ಭಾಳ ಜಾಸ್ತಿ ಇದೆ.
ಹಾಂ,
ಒಂದ್ ಮರ ಅಂತೂ ಇಲ್ಲ, ಏನ್ ನಿಂತ್ಕೊಳ್ಳೋದು ಪಂತ್ಕೊಳ್ಳೋದು.
ಸುತ್ತ ಸರೌಂಡಿಂಗಲ್ಲಿ ಯಾವುದೇ ರೀತಿಯಾದಂತಹ ಮರಗಳು ಇಲ್ಲ.
ಒಂದ್ ಮರನೂ ಕಾಣಿ. ನೋಡು, ಮೋಡ ಸರಿಯಾಗಿ ಬರ್ತದೆ ಈಗ, ಮಳೆ ಆ ಕಡೆಯಿಂದ ಬರ್ತದೆ.
ಕಾಣಿಸ್ತಿದೆ ರೈನಿ ಕ್ಲೌಡ್ಸ್.
ಈಗಂತೂ ನೆನ್ಸದೆ ಈಗ ಛತ್ರಿ ನಮ್ಮ ಕೈಲಂತೂ ಇಲ್ಲ.
ಅಲ್ಲಿ ಆಲ್ರೆಡಿ ಅವ್ರು ಅಷ್ಟು ಮುಂದೆ ಹೋಗಿದ್ದಾರೆ, ನಾವು ವೀಡಿಯೋಸ್ ಮಾಡ್ಕೊಂಡು ಇಷ್ಟು ಹಿಂದೆ ಉಳ್ಕೊಂಡ್ವಿ.
ಯಾವ
ಕರ್ಣ ನಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಿಂದೆ ಬಂದಿದ್ದಾನೆ ನೋಡಿ, ಇಲ್ಲಿ ಮಂಕಿ ಕ್ಯಾಪ್ ಹಾಕೊಂಡಿದ್ದಾನೆ. ಮತ್ತು ನಾವಂತ ಅದರಲ್ಲಿ ಇವಾಗ ಎಲೆ ತಗೊಂಡಿದ್ನಲ್ಲ, ಅದರಲ್ಲಿ ಇಯರಿಂಗ್ಸು ಸರ ಅಂತೆಲ್ಲ ಮಾಡ್ಕೊತಿದ್ವಿ ಗರ್ಲ್ಸು.
ಚರಂತಿರ ಮಾಡ್ಕೊತಿದ್ವ.
ಹೌದು.
ಮತ್ತೆ ಅದಕ್ಕೆ ಬಂದ್ಬಿಡ್ತದೆ.
ಆಗೆಲ್ಲ ಕಡ್ಲೆಕಾಯಿ ಹಾಕ್ತಿದ್ರು ಇಂಥ ಸೀಸನಲ್ಲಿ.
ಇಲ್ಲೆಲ್ಲ ಆ್ಯಕ್ಚುಲಿ ತರಕಾರಿಗಿಂತ ಕಡಲೆಕಾಯಿನ ಜಾಸ್ತಿ ಬೆಳೀತಾ ಇದ್ರು ನಾವು ಚಿಕ್ಕವ್ರು ಇರಬೇಕಿದ್ರೆ. ಬಟ್ ಇವಾಗ ಕಡಲೆಕಾಯಿ ಯಾರೂ ಹಾಕೋದೇ ಇಲ್ಲ ಈ ಸೈಡು, ಫುಲ್ ಎಲ್ಲ ತರಕಾರಿಗಳು.
ಫುಲ್ ಎಲ್ಲ ತರಕಾರಿಗಳು ನಮ್ಮಲ್ಲ. ಹೋಗಮ್ಮ.
ಇದು ನಮ್ಮ ದೊಡ್ಡಪ್ಪ ಅವ್ರದ್ದು.
ಇನ್ನು ಕಾಯಿ ಹೋದಿಲ್ಲ ಕಣ್ಕದ.
ಬನ್ನಿ ಹೋಗಮ್ಮ.
ಫೋಟೋಶೂಟು, ಫೋಟೋಶೂಟ್, ಫೋಟೋ ತೋರ್ಸಂತ ನಾನು ಫೋಟೋಶೂಟ್ ಅನ್ಕೊಂಡೆ.
ಫೋಟೋ ತೋರ್ಸು ಅಂತ.
ಇದೇನು ಉದ್ದಿನ ಗಿಡವಾ?
ಹಾ.
ಉದ್ದಿನ ಗಿಡ
ಹಾ.
ನಮ್ಮನೆ ದುಕಾನವ ಇದು.
ಹಾಂ,
ಉದ್ದಿನ ಗಿಡ, ಕೋಸು,
ಹಾ,
ಬನ್ನಿ
ಬಳ್ಳಾರಿ ಸಾವಂತೆ.
ಎಲ್ಲೈತೆ? ಅಲ್ಲಿ ಮದ್ ಮಧ್ಯದಲ್ಲೈತಾ?
ಅಲ್ಲಿ ಕೆಳಗೆ ಅಲಕ ಅಂತ ಕಾಯಿಗೆ ಬಿಟ್ಟಿದ ನೋಡ್ಬೇಕಾಯ್ತು ಹೋಗಿ ಕೆಳಗೆ.
ಬನ್ನಿ.
ಸೌತೆಕಾಯಿನಾ?
ಹೋಗಿದೋ.
ಇಲ್ಲ.
ಏನು ತೋರಿಸ್ಲಿ? ನೀನೇ ತೋರಿಸ್ತಾ ಇದ್ದೀನಿ.
ಏನಿದ್ರು ಕ್ಯಾಮ್ರಾ ಬೈಲತ್ತೀರ.
ಅಲ್ಲೇ ನೋಡಿ ಹೊಳೆ,
ನನ್ಗೆ ಬೈತಾಳಲ್ಲ ಇವಳು.
ಹೊಳೆ ಹೊಳೆ ಹತ್ರ ದೋಣಿಲಿ ಓಡ್ಸೋರು ಯಾರು ಇಲ್ಲ ಅಲ್ಲಿ. ಅಟ್ಲೀಸ್ಟ್ ಟೊಮೆಟೊ ಕಿತ್ಕೋಬೇಕು, ಏನಾದರೂ ತಿನ್ಬೇಕು ಅಂದ್ರೆ ತಿನ್ಕೊಂಡು. ಅದು
ನೀನ್ ಬದ್ನೆಕಾಯಿ ಕಪ್ಪ ಯಾಕೆ ಹೋಗಿಲ್ಲ?
ಇಲ್ಲೇ ತಣ್ಣಗೆ ಕಿತ್ಕೊಂಡು ಬಿಡಿ ಸಾರಲ್ಲಿ.
ಇವತ್ತು ಕುಯ್ಬೋದೇನೋ.
ಇವತ್ತು
ಬರೋದು 4 ಗಂಟೆಗೆ ಕೊಡೋರು.
ಎಲ್ಲ ತರಕಾರಿ.
ಹೊಳೆ ನೋಡಿ ಎಷ್ಟೆತ್ರ ಇದು. ಸುತ್ತ ಫುಲ್ ಮೂರು ಕಡೆನೂ ನೀರೈತಲ್ಲ, ಒಂದೇ ಕಡೆ ಅಷ್ಟೇ ರೋಡ್ ಇರೋದು ಇಲ್ಲಿಗೆ. ಫುಲ್ ಸುತ್ತ ಸರೌಂಡಿಂಗ್ ಎಲ್ಲ ಹೊಳೆನೇ ಇದೆ. ಇಲ್ಲಿ ಒಂದೇ ಕಡೆ ರೋಡ್ ಇರೋದು ಈ ಊರಿಗೆ ಬರೋಕ್ಕೆ, ಎಂಟರ್ ಆಗೋಕ್ಕೆ. ಸರೌಂಡಿಂಗು ಫುಲ್ಲು ನೀರು, ಮೂರು ಕಡೆನೂ. ಮೂರು ಭಾಗ ನೀರು, ಒಂದು ಭಾಗ ಭೂಮಿ ಅಂತ ಹೇಳ್ತೀವಲ್ಲ, ಹಾಗೆ ಮೂರು ಭಾಗ ನೀರು, ಒಂದು ಭಾಗ ಒಂದು ಕಡೆ ಮಾತ್ರ ರೋಡು. ಹ್ಞೂ, ಲೋ ಲೋ ಲೋ, ಮೀನು ಹಿಡ್ಕೊವಲ್ಲ ಅಂತ ಅವಳೆ ಚಿಕ್ಕಪ್ಪನಿಗೆ. ಸ್ಟಾಪ್ ಕಣ, ಮುಂದೆ ಹೋಗ್ಬೇಡ, ಇರೋ ಜೊತೆಲಿ ಹೋಗೋಣ.
ನಾವು ಬಿಡು ಬಿಡು ಬಿಡು.
ಏನು
ಯಾವುದೋ ಹಕ್ಕಿದು ಮೊಟ್ಟೆ ಅನ್ಸುತ್ತೆ.
ಬಿಡು.
ಅಯ್ಯೋ ಬಿಡು ಕಣ.
ಮೊಟ್ಟೆ
ಬಿಡ್ರಲ್ಲ ಬಿಡಿ ಪಾಪ.
ಮುಟ್ಟದ
ಹೊಂಟೋಗಿರ್ಬೋದು ಮೋಸ್ಟ್ಲಿ. ಈ ಥರ ಮಳೆ ಬಿಡೋದು.
ಇಲ್ಲ, ಕಿನಕಿ ಮೊಟ್ಟೆ ನೀವು.
ಒಳಗಡೆ ಇರ್ತಾವ. ಇಲ್ಲ, ಇದ್ರಲ್ಲಿ ಇರಕ್ಕಿಲ್ಲ.
ಇದು ಇನ್ನು ಮೊಟ್ಟೆ ಮಾವು ಇದ್ರ ಮೇಲೆ ಇನ್ನೂ ಒಂದು ದಿನ ಇರ್ತವೆ. ಇವಾಗ ನಾವೇನು ಮಾಡ್ತೇವೆ ಗೊತ್ತಾ? ಸುಟ್ಕೊಂಡ್ ತಿನ್ಕೊಬಿಡುವ.
ಇವನ ಪಡೆ.
ಹಸು ಮೇಯ್ಸಕ್ ಬರ್ತೀರಲ್ಲ ಅವಾಗಲ್ವಾ?
ಬನ್ನಿ. ತೊಪ್ಪೆ ಹಾಕ್ಬಿಡು, ಬೇಯಿಸ್ಕೊಂಡು ಸುಟ್ಕೊಂಡು ಮಾಮೂಲಿ ಮೊಟ್ಟೆ ಹಂಗೆ ಇರ್ತದೆ.
ಪಾಪ ಬಿಡಿ.
ಮೊಟ್ಟೆ
ಕಣ್ಣ ತುಳಿದ್ಬಿಟ್ಟೆ ಬಾ ಪಾಪ ಈ ಕಡೆ.
ತಿಂದ್ರೆ ಇವೆಲ್ಲ ತಿಂತಾರೆ ಕಣಂಟಿ, ಬುಡಿಕಿಲ್ಲ ಸಿಕ್ಕರೆ.
ಬೇಡ ನಡಿ ಪಾಪ, ಅದು ಮೊಟ್ಟೆ ಇಟ್ಬಿಟ್ಟು ಹೋಗದೆ ಮರಿ ಮಾಡ್ಕತ್ತೆ ಬನ್ನಿ.
ಅದೇ.
ಅಯ್ಯೋ, ನಾವಾರ ಬೂಟ್ ಐತೆ, ಬೇರೆ ಬಿಡ್ತಾರವ.
ಅದೇ
ಹಾ ತಾನೆ.
ಮತ್ತೆ
ಅಟ್ಲೀಸ್ಟ್ ಇವಾಗ ನೋಡ್ಲಿಲ್ಲ ಅಂದ್ರೂ ತುಳ್ದ್ಬಿಟ್ರೆ ಎತ್ಕೊಳ್ಳಿಲ್ಲ ಅಂದ್ರೂ.
ಅವಾಗ ಏನ್ ಮಾಡ್ತದೆ ಗೊತ್ತಾ?
ಹೌದು. ಹ್ಞೂ ಹ್ಞೂ
ಏನೈತಿ ಮತ್ತೆ ಸುಮ್ಮನೆ ತಿನ್ನೋದೇ. ಬೇಯಿಸ್ಕೊಂಡು ಬೇಯಿಸ್ಕೊಂಡು.
ಪಾಪ
ಇತ್ತ ಬನ್ನಿ ಇತ್ತಾಗೆ.
ಅವಾಗ ಅಕ್ಕಿ ಏನಾದ್ರು ಸಾಯಿಸ್ರೆ, ಮೊಟ್ಟೆಗಳು ಹೊಡೆದಾಕ್ರೆ, ಅಕ್ಕಿ ಕಣ್ ಕಿತ್ಕೊ ಬಂದು ಹೋಯ್ತದೆ, ಕಣ್ ಕಿತ್ಕೊತದೆ.
ತ್ಯಾವ ತ್ಯಾವ.
ಹ್ಞೂ, ಅಕ್ಕಿ ಕಣ್ ಕಿತ್ಕೊಂತದೆ ಅವತ್ತು.
ನಾವೇನು ಮಾಡಕ್ಕಿಲ್ಲ, ಕಿತ್ತೋಗದೆ ಅಂದ್ರೆ
ಚಪ್ಪಲಿಗೆ ಇದೈತಂತ ಹೇಳ್ದು ಬೈತಾಳ ಅದಕ್ಕೆ ಎಲ್ರಿಗೂ.
ಬಾ. ಏನಾಯ್ಕಿಲ್ಲ ಬಾ ಹಂಗೆ. ಹ್ಞೂ, ನಾವೇ ನಮ್ದು
ಏನಾಗಲ್ಲ ಬಾಚಾರು. ಓ, ಇಲ್ಲೇ ಹೊಳೆ ಹತ್ರ ಕಳ್ಳವನ್ನೆಲ್ಲ ಕರೀರಿ, ಇಟ್ಕೊಂಡು ಹೋಗ್ಲಿ ಎಳ ಮಕ್ಳುಗಳನ್ನ.
ಬಿಚಾಸಿ ಬಿಚಾಸಿ ಚಾರು ಬಿಚಾಸಿ.
ಏನಾಗಲ್ಲ, ಹಾಕು ನಡಿ, ನಡ್ಕೊಂಡ್ ಬಾ ಮಣ್ಣಲ್ಲಿ, ಏನಾಗಲ್ಲ.
ಬನ್ನಿ.
ಬರೀ ನಮ್ದೇ ಮಳ್ಕದಾನೆ
ಪಾಚಾರು ಬಾ ಬಾ ಬಾ,
ನಮ್ದೇ ಚಪ್ಲಿ ಇಲ್ಲೇ ಇದ್ರೆ ಬರ್ತೀನಿ ಭಯ್ಯ, ಒಳ ಒಳಗ್ ಮನೆ ಬಾ ಎದ್ದು.
ಫೋನ್ ಮಾಡ್ತೀನಿ.
ಓ ಏನು ಅಲ್ಲೋಡು.
ಹೊಸ ಚಪ್ಪಲಿ ಚಾರಿಗೆ ಇವತ್ತು.
ಅವ್ರು ಆಲ್ರೆಡಿ ಹೋದ್ರು ಹೊಳೆ ಹತ್ರ.
ಅವಯ್ಯ ಬರ್ತೀನಿ ನಡಿ ತಗೊಳದ.
ಕರ್ಣ ವರ್ಣ ಅವರೆಲ್ಲ ಇವರು ಎಲ್ಲ ಹೋದ್ರು. ಇಲ್ಲಿ ನಮ್ಮ ಚಾರು ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟವಳೆ. ಪಾಪ ತಿರುಗ್ರ ಈ ಕಡೆ ಇಬ್ರು, ಈ ಕಡೆ ತಿರ್ಗಾಯ್ತು. ಟರ್ನ್ ಕರ್ಣ ಟರ್ನ್. ಶಂಕ್ ಇಷ್ಟೊಂದು ಸಿಗ್ತಾ ಬಾಯಿ ಹತ್ರದಿಂದ ತೆಗಿ ನೀನು. ಈಗ ತೆಗಿಯಲ್ಲ ಬಿಡು. ಅಯ್ಯೋ ಓಪನ್ ಆಗೋಯ್ತು. ಸಾರಿ ಇರು ಮಗ,
ತೆಗಿ ಹಾಕದ ಇದನ್ನ ರಬ್ಬರ್ ಯಾಕೆ?
ಇರು ಮಗ್ನ, ಇರು ಮಗ್ನ.
ಬಲ ಇಲ್ಲಿ ಪಾಪ. ಬೀಜ ಕೊಡು ಚಾರು, ನಿನ್ ಚಪ್ಪಲಿ ಚೆನ್ನಾಗಿಲ್ಲ ತೆಗಿ, ಎಸಿ ತೆಗಿ.
ಒಳಗೆ ಬಿಟ್ಬಿಡು ಚಾರು. ಒಳೆಲಿರೋ ಕಣ್ಣನ್ಗೆ ಹೇಳ್ಬಿಟ್ಟು ಬಿಟ್ಬಿಡು, ಹೊಸ ಚಪ್ಪಲಿ ತಂದು ಕೊಡಪ್ಪ ಅಂತ.
ಎಷ್ಟ್ ಚೆನ್ನಾಗದಲ್ವಾ?
ನೋಡಲಿ.
ಏನೋ ಅದು.
ಕರ್ಣ ಇಲ್ಲಿ
ಕರ್ಣ.
ಪ್ರೀತಿ ಬದ್ನೆಕಾಯಿ ಕೂಳೆ ನೋಡಿ ಹಂಗೆ ಅದೇ ಬದ್ನೆಕಾಯಿ ಹಾಕಿಲ್ವಲ್ಲ.
ತೋಡಾಕ್ತಾರ.
ನೀರಲ್ಲಿ ತೋಡಕಕ್ಕಿಟ್ಟವ್ರೆ.
ನೋಡಾಕ್ತಾರೆ.
ತೂತಿದ್ರೆ ನೀರೊಳಗೆ ಹೋಗಲ್ಲ ಪ್ರೀತಿ ಉಡ್ದು.
ತೂತಿಲ್ಲ ನೀರು, ಹಂಗೆ ಹೋಗ್ಬೇಕ್ರೆ. ಹಂಗೆ ಅನ್ನಿ ದಡ ನಂಗೆ ಕಾಣಿಸ್ತಾ ಇಲ್ಲ.
ಏ ಈ ಕಡೆಗ್ ಬಾ ನೀ ಬನ್ನಿ.
ಆ ದಾರ ಬಿಗಿಯರಾಗಿರೋದು ಕಟ್ಟಿಲ್ಲ ಬುಡಿ, ಆಮೇಲೆ ಕಿತ್ಕೊಬಿಟ್ಟದು.
ಚಾರು ಬಾ ಈ ಕಡೆಗ್.
ಹಾಕು ಇನ್ನೊಂದ್ಸರಿ ಆ ಕಡೆ ಆ ಕಡೆ ತಿರ್ಕೊಂಡು ಹಂಗೆ ಇದು ಮಾಡಿ. ಏ ತುದಿಗೆ ಹೋಗ್ಬೇಡ ಡುಡ.
ಪಾಪ ಬಾಳ ಈ ಕಡೆಗೆ ನೀನು.
ಇವ್ರು ಹಿಡ್ಕಂತವ್ರು ಅವ್ರು ಬಿದ್ದೋಯ್ತಾರೆ ಅಂತ. ಅವನ್ ಬದನ್ ಡುಡ.
ಅಯ್ಯೋ, ಕಲ್ಲಬೇಕಲ್ಲ ಬಾ.
ಕಲ್ಲೈತೆ ಕರ್ಣ.
ಬೇಡ ಬೇಡ.
ಇಲ್ಲಿ
ಏ ಪಾಪ ಬಿದ್ದೋದದು. ಅವು ಥರಗಳಾಡ್ತೀರ ಅಪ್ಪ ಮಗ.
ಅಲ್ಲಿ ಹಿಡ್ಕೊಳ್ಳು, ಅಲ್ಲಿ ಹಿಡ್ಕೊ.
ಏ ಡೂಡು.
ಇದು ಹಿಡ್ಕೊ, ಇದು ಹಿಡ್ಕೊ ನಂದ. ಹಾ, ಹಿಡ್ಕೊ.
ಪಾಪ ಬಾಯಿ ಕಡೆಗೆ ನೀನು.
ಏ ಮುಂದಕ್ಕೆ ಮುಗುರಿಸ್ಬಿಟ್ಟನು ಕರ್ಣ. ಈ ಕಡೆ ನೋಡು ಮಂಗ, ಈ ಕಡೆ ನೋಡು. ಇಲ್ಲ ನನ್ನ ನೋಡು ಪಾಪ, ನನ್ನ ನೋಡು.
ಅಲ್ಲಿ ನೋಡು. ಎರಡು ಕಡೆ ಹಿಡ್ಕೊ.
ಎರಡು ಕೈಲಿ ಹಿಡ್ಕೊಳ್ಳೋ.
ಹ್ಞೂ, ನಮ್ಗೆ ಓಡ್ಬೇಕು ಅನ್ನೋದ ಏ ತಿರುಗತ್ತೆ.
ಅದೇ ಅದಕ್ಕೆಲ್ಲ ನಾಕಿರ್ಬೇಕು ಕಣ.
ಹಿಂಗಂದ್ರೆ ಹಿಂಗ್ ಬರುತ್ತೆ, ಹಿಂಗಂದ್ರೆ ಹಂಗ್ ಹೋಯ್ತದೆ, ಹಿಂಗಂದ್ರೆ ಹಿಂಗ್ ಬರ್ತದೆ, ಹಿಂಗಂದ್ರೆ
ಉಲ್ಟಾ ಉಲ್ಟಾ ಯಾವ ಕಡೆಗೆ ಹೋಗ್ಬೇಕು ಆ ಕಡೆಗೆ ಉಲ್ಟಾ, ಅಪೋಸಿಟ್ ಸೈಡಲ್ಲಿ ತಿರುಗಿಸ್ಬೇಕು.
ಈಗ.
ಬಾ
ಬನ್ನಿ ಈ ಕಡೆಗೆ, ಈ ಕಡೆ ಬನ್ನಿ.
ಈ ಕಡೆ ಬನ್ರೋ.
ನಾವು ಯಾವುದೇ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ, ಜಸ್ಟ್ ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹಾಗೆ ಮಾತಾಡ್ತಿದ್ದವರು ಬಂದ್ವಿ. ಹೇಗೂ ಬಂದಿದ್ದೀವಲ್ಲ, ಮೆಮೊರಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡೋಣ ಅಂದ್ಕೊಂಡು ರೀಲ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿನೇ ವೀಡಿಯೋಗ್ರಾಫರು. ರೀಲ್ಸ್ಗೆ ನಮ್ಮ ಮಮ್ಮಿ ವೀಡಿಯೋ ಮಾಡಿಕೊಡ್ತಿದ್ದಾರೆ, ಹಾಗೆ ಇವರು ನನಗೆ ಯೂಟ್ಯೂಬ್ಗೆ ವೀಡಿಯೋ ಮಾಡಿಕೊಡ್ತಿದ್ದಾರೆ. ನೋಡಿ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಮನೇಲಿ ಅಂತ.
ಬದಿಯಾನ ಹಾಕೋರು. ಹಾಂ, ತುಂಬ ಎರಡು ಜಾಗ ಜಿಪ್ಪುರ್ಕ. ತುಣಿ ಬೇಡ ಚಾರು, ತುಣಿ ತಳ ಚಾರು.
ಅಲ್ಲ, ಒಂದ್ಸರಿ ಬೇಕಾದ್ರೆ ನೀವು
ಆ ಕೈಯ ಭದ್ರಾಗಿ ಇಟ್ಕೊಂಡ್ಬಿಡು.
ನಾನುವೇ ಹಿಂಗ ಅನ್ಬಿಟ್ಟೆ, ಈ ಕಡೆಗೆ ಬರ್ಬೇಕು. 1 2 ಹಿಂಗೆ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದರ ಕಂಟಿನ್ಯೂಷನ್ ಪಾರ್ಟ್ 2 ವ್ಲಾಗ್ನಲ್ಲಿ ಬರುತ್ತೆ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಆಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಈ ವ್ಲಾಗ್ನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.